Hi everyone, welcome back to my YouTube channel English Literature with Jayalaxmi Pujar. ಇವತ್ತಿನ ವಿಡಿಯೋದಲ್ಲಿ ನಾವು 2025ರ KSET notification ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ವರ್ಷದ ಪರೀಕ್ಷೆ ನವೆಂಬರ್ 2ರಂದು ನಡೆಯಲಿದೆ. ಪರೀಕ್ಷೆಯ ಮಾದರಿ, ಅರ್ಜಿ ಶುಲ್ಕ ಮತ್ತು exam ಸೆಂಟರ್ಗಳು ಯಾವ್ದ್ಯಾವ್ದು ಕೊಟ್ಟಿದ್ದಾರೆ ನೋಟಿಫಿಕೇಷನ್ನಲ್ಲಿ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಮತ್ತು KSET 2025ರ notification release ಆಗಿದೆ ಅಲ್ವಾ, ಅದರಲ್ಲಿ ಬಂದಿರತಕ್ಕಂಥ ಇಂಪಾರ್ಟೆಂಟ್ ದಿನಾಂಕಗಳ ಬಗ್ಗೆನೂ ಕೂಡ ನಾವು ವಿವರವಾಗಿ ನೋಡ್ತಾ ಹೋಗೋಣ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯ ಪ್ರಾರಂಭದ ದಿನಾಂಕ 28/8/2025. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಇರೋದು 18/9/2025. ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಇರೋದು 19/9/2025. ಹಾಗಾದರೆ ಹಾಲ್ ಟಿಕೆಟ್ ಬಿಡುಗಡೆಯ ದಿನಾಂಕ ಅಂದರೆ ಪ್ರವೇಶ ಪತ್ರ ಬಿಡುಗಡೆಯ ದಿನಾಂಕ 24/10/2025. ಹಾಗಾದರೆ ಫೈನಲಿ ನಾವೆಲ್ಲರೂ ಕೂಡ ವೇಟ್ ಮಾಡ್ತಾ ಇರ್ತಿದ್ವಿ ಅಲ್ವಾ ಇಷ್ಟು ದಿವಸ, exam ಡೇಟ್ ಯಾವಾಗ, exam ಡೇಟ್ ಯಾವಾಗ ಅಂತಂದು. ಅದು ನವೆಂಬರ್ 2, 2025ರಂದು ಪರೀಕ್ಷೆಯ ದಿನಾಂಕ ಅನೌನ್ಸ್ ಆಗಿದೆ ಆಲ್ರೆಡಿ. ಹಾಗಾದರೆ ನಾವು ಇನ್ನೂ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಇದ್ರ ಬಗ್ಗೆ. KSET ಪರೀಕ್ಷೆಯ ದಿನಾಂಕ ಯಾವಾಗ? ಹಾಗಾದರೆ ಈ ವರ್ಷದ KSET ಪರೀಕ್ಷೆ ನವೆಂಬರ್ 2, 2025 ಅಂದರೆ ರವಿವಾರದಂದು ನಡೆಯಲಿದೆ. ಪರೀಕ್ಷೆಯನ್ನು ಎರಡು ಹಂತಗಳಲ್ಲಿ ನಡೆಸಲಾಗುತ್ತೆ. ಯಾವ ಯಾವ ಹಂತಗಳಲ್ಲಿ ಅಂತ ನೋಡ್ತಾ ಹೋಗೋಣ. ಪರೀಕ್ಷೆ 1 ಅಂದರೆ ಅದು ಬೆಳಗ್ಗೆ 10 ಗಂಟೆಯಿಂದ 11 ಗಂಟೆವರೆಗೂ, ಅಂದರೆ ಅದು 1 ಗಂಟೆಗಳ ಕಾಲ ಪರೀಕ್ಷೆ ನಡೆಯುತ್ತೆ. ಆ ಒಂದು exam ಕ್ವಶನ್ ಪೇಪರ್ 100 ಪ್ರಶ್ನೆಗಳನ್ನು ಹೊಂದಿರುತ್ತೆ ಮತ್ತು 50 ಪ್ರಶ್ನೆಗಳು ಇರ್ತವೆ. ಹಾಗಾದರೆ ಪ್ರತಿ ಪ್ರಶ್ನೆಗೂ 2 ಅಂಕಗಳು ಅಂತ ಆಯಿತು ಅಲ್ವಾ. ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ, ನೀವೆಲ್ಲವನ್ನೂ ಕೂಡ ಟಿಕ್ ಹಾಕಬಹುದು. ಹಾಗಾದರೆ ಇದರಲ್ಲಿ ಎವರೇಜ್ ಅಂತಂದರೂ ನೀವು 50 ಪ್ರಶ್ನೆಗಳಲ್ಲಿ 30ರಿಂದ 35 ಪ್ರಶ್ನೆಗಳನ್ನು ನೀವು ಕರೆಕ್ಟ್ ಮಾಡಬೇಕಾಗುತ್ತೆ. ಪೇಪರ್ 2 ಬಂದುಬಿಟ್ಟು ನೀವು ಸ್ಪೆಸಿಫಿಕ್ ಆಗಿ ಓದ್ತಕ್ಕಂಥ ಯಾವ ಸಬ್ಜೆಕ್ಟ್ ಇಟ್ಕೊಂಡು ನೀವು ಓದ್ತಾ ಇರ್ತೀರಲ್ವ, for example Kannada, yoga and English, political science, history, ಆ ಒಂದು ಪೇಪರನ್ನು ನಾವು ಪೇಪರ್ 2 ಅಂತ ಕರಿತೀವಿ. ಓಕೆ, 11 ಗಂಟೆಯಿಂದ 1 ಗಂಟೆವರೆಗೂ ಅಂದರೆ 2 ಗಂಟೆಗಳ ಕಾಲ ಈ ಒಂದು exam ನಡೆಯುತ್ತಾ ಹೋಗುತ್ತೆ. ಒಟ್ಟು 200 ಅಂಕಗಳಿರ್ತವೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತು 100 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಅಂದರೆ each question carries 2 marks ಅಂತ ಆಯಿತು. ಇದರಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ, ಎಲ್ಲರೂ ಕೂಡ ಅಬ್ಸರ್ವ್ ಮಾಡಿ ಎಲ್ಲವನ್ನೂ ಕೂಡ ನೀವು ಟಿಕ್ ಹಾಕಬಹುದು. ಹಾಗಾದರೆ ಪರೀಕ್ಷೆಯ ಶುಲ್ಕ ಎಷ್ಟಿದೆ ಅಂತ ನೋಡೋಣ. ಅಂದರೆ ಇದನ್ನ ಅಪ್ಲಿಕೇಶನ್ ಹಾಕುವಾಗ ನೀವು ಎಷ್ಟು ಅಮೌಂಟ್ ಪೇ ಮಾಡಬೇಕು ಅಂತ ನೋಡೋಣ. ಸಾಮಾನ್ಯ ವರ್ಗದವರು 2A, 2B, 3A, 3B ಅವರು 1000 ರುಪೀಸನ್ನು ಪೇ ಮಾಡಬೇಕಾಗುತ್ತೆ. SC, ST, PWD ಹಾಗೂ ತೃತೀಯ ಲಿಂಗ ಅಭ್ಯರ್ಥಿಗಳು ಇರ್ತಾರಲ್ವ, ಅವರು 700 ರೂಪಾಯಿಯನ್ನು ನೀವು ಪೇ ಮಾಡಬೇಕಾಗುತ್ತೆ. ಶುಲ್ಕವನ್ನು ಮನಿ ಆರ್ಡರ್ ಆಗಿರಲಿ, DD ಆಗಿರಲಿ, IPO ಆಗಿರಲಿ, ಆಫೀಸ್ ಚಲನ್ಗಳಾಗಿರಲಿ ಅದರ ಮೂಲಕ ಕಳುಹಿಸಬಾರದು. ಏನೇ ಇದ್ರೂ ನೀವು ಆನ್ಲೈನ್ ಪೇಮೆಂಟೇ ಮಾಡಬೇಕು. ಹಾಗಾದರೆ ಮಾತ್ರ ಇದು ನಿಮ್ಮ ಒಂದು ಅರ್ಜಿ ಆಗಿರಲಿ ಇದು ಸಬ್ಮಿಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಹೇಳ್ತಾ ಇರೋದು, ನೀವು ಆನ್ಲೈನ್ ಮೂಲಕವೇ ನೀವು ಪಾವತಿಸಬೇಕಾಗುತ್ತೆ ಅಮೌಂಟನ್ನು.
ಹಾಗಾದರೆ ಪರೀಕ್ಷೆಯ ಮಾದರಿ ಬಗ್ಗೆ ನೋಡ್ತಾ ಹೋಗೋಣ. ಪರೀಕ್ಷೆಯ ಮಾದರಿ ಅಂದರೆ ಇದು ಎರಡು ಪೇಪರ್ ಮುಖಾಂತರ ನಡೀತಾ ಹೋಗುತ್ತೆ ಅಲ್ವಾ? ಹಾಗಾದರೆ ಪೇಪರ್ 1 ಮತ್ತು ಪೇಪರ್ 2 ಬಗ್ಗೆ ನಾವು ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಪೇಪರ್ 1 ಅಂದರೆ ಅದು ಎಲ್ಲರಿಗೂ ಕೂಡ ಕಾಮನ್ ಆಗಿರುತ್ತೆ, ಜನರಲ್ ಪೇಪರ್. ಆ ಜನರಲ್ ಪೇಪರಲ್ಲಿ ಬರ್ತಕ್ಕಂಥ ಯಾವ ಯಾವ ಚಾಪ್ಟರ್ಗಳನ್ನು ನೀವು ಓದಬೇಕು ಅಂತ ನೋಡ್ತಾ ಹೋಗೋಣ. Teaching aptitude, research aptitude, reading comprehension, communication, reasoning, logical reasoning, data interpretation, information and communication technology, people and environment, higher education system. Okay, ಇಲ್ಲಿರ್ತಕ್ಕಂಥ ನೀವು ಪಾಠಗಳನ್ನು ನೀಟಾಗಿ ಕವರ್ ಮಾಡಿಕೊಂಡ್ರೆ ನೋಡಿ, ನೀವು ಅಟೆಂಡ್ ಮಾಡೋದು 50 ಕ್ವಶನ್ಸ್ಗಳನ್ನು ಮಾತ್ರ ಜನರಲ್ ಪೇಪರಲ್ಲಿ ಅಲ್ವಾ? ಹಾಗಾದರೆ ಪ್ರತಿ ಪಾಠದಿಂದ 5 ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಹಾಗಾದರೆ ನೀವು ಡೀಟೇಲ್ ಆಗಿ ನೀವು 5ರಿಂದ 6 ಅಥವಾ 7 ಚಾಪ್ಟರ್ಗಳನ್ನು ನೀಟಾಗಿ ಕಲಿತಾ ಹೋಗಬೇಕು. ಹಾಗಾದರೆ ನಾವು ಪ್ರತಿ ಚಾಪ್ಟರನ್ನು ಕೂಡ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಅಡಿಷ್ನಲ್ ಡೀಟೇಲ್ಸ್ ಪರ್ ಟಾಪಿಕ್ ಅಂದರೆ ಪ್ರತಿ ಚಾಪ್ಟರಿಂದ ನಾವು ಯಾವ ಯಾವ ಟಾಪಿಕ್ಗಳನ್ನು ಕವರ್ ಮಾಡಬೇಕು ಅಂತ ನೋಡ್ತಾ ಹೋಗೋಣ. Teaching aptitude, objectives, characteristics, teaching methods and aids, evaluation systems and factors influencing teaching. Second one, research aptitude, definitions, types and characteristics of research, research ethics, steps in research, thesis writing, seminars, workshops, papers. Next chapter, reading comprehension. ನೋಡಿ, ಒಂದು ಪ್ಯಾರಾಗ್ರಾಫ್ ಆದರೂ ಕೊಟ್ಟಿರಬಹುದು ಅಥವಾ ಒಂದು ಸ್ಟ್ಯಾಂಜಾನಾದರೂ ಕೊಟ್ಟಿರಬಹುದು. ಓಕೆ, ಅದನ್ನು ನೀವು ಓದ್ಕೊಂಡು ಏನು ಮಾಡಬೇಕು ಅಂತಂದರೆ ಅದ್ರ ಮೇಲ್ಗಡೆ ಕೇಳಿರ್ತಕ್ಕಂಥ ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಕೊಡಬೇಕಾಗತ್ತೆ. ಇದು ರೀಡಿಂಗ್ ಕಾಂಪ್ರಹೆನ್ಷನ್ ಅಂತ ಹೇಳಬಹುದು. And next one, communication. Okay, communication ಅನ್ನೋದು ತುಂಬ ಈಸಿ ಆ್ಯಂಡ್ ಇಂಪಾರ್ಟೆಂಟ್ ಟಾಪಿಕ್ ಇದು. Types of communication, characteristics and barriers and effective classroom communication. ಇದನ್ನು ನೀವು ಈಸಿಯಾಗಿ ಓದ್ಕೋಬಹುದು. ಇನ್ನು 1 ಮಂತ್ ಅಥವಾ 2 ತಿಂಗಳು ಇದೆ ಟೈಮು. ಆದಷ್ಟು ಬೇಗ ನೀವು ಕವರ್ ಮಾಡೋಕ್ಕೆ ಪ್ರಯತ್ನ ಪಡಿ. ಆಲ್ಮೋಸ್ಟ್ ಆಲ್ 5ರಿಂದ 6 ಚಾಪ್ಟರ್ಗಳನ್ನು ನೀವು ಕವರ್ ಮಾಡಬಹುದು. ಒಂದು ವಾರದಲ್ಲಿ ಅಂತಂದರೆ ನೀವು ಪೇಪರ್ 1 ಪೂರ್ತಿ ನೀವು ಕವರ್ ಮಾಡ್ಕೊಳ್ಬಹುದು. ಹಾಗಾದರೆ ನೀವು ಸ್ಪೆಸಿಫಿಕ್ ಪೇಪರ್ ಓದ್ತಾ ಇರ್ತೀರಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ಫೋಕಸ್ ಕೊಟ್ಟು ಓದ್ತಾ ಹೋಗಿ. ಆ್ಯಂಡ್ ಪೇಪರ್ 1ನಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಕಂಟೆಂಟನ್ನು ಬಳಸ್ಕೊಂಡು ನೀವು ಬೇಗ ಬೇಗ ಕವರ್ ಮಾಡ್ತಾ ಹೋಗಿ. ಆಲ್ಮೋಸ್ಟ್ ಆಲ್ ಈಸಿ ಇದ್ದಾವೆ ಟಾಪಿಕ್ಗಳು, ಆರಾಮ್ ಕವರ್ ಮಾಡೋಕ್ಕಾಗುತ್ತೆ. And next one, reasoning, number series, letter series, coding, decoding, set theory and arithmetic. And next one, logical reasoning, argument structure, deductive versus inductive and inductive reasoning, verbal analogies and logical diagrams. And next one, data interpretation, sources, acquisition, representations like graphs, tables and final interpretation. ನೋಡಿ, ಈ ಒಂದು ಡಾಟಾ ಇಂಟರ್ಪ್ರಿಟೇಷನ್ ಅನ್ನೋ ಒಂದು ಚಾಪ್ಟರ್ ಮುಖಾಂತರ ಗ್ರಾಫ್ ಮತ್ತು ಟೇಬಲ್ಸ್ ಮುಖಾಂತರ ತುಂಬಾ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇದನ್ನು ಬಿಟ್ಟರೆ ಬೇರೆ ಬರೋದಿಲ್ಲ ಅಂತ ಅಂದ್ಕೊಳ್ತೀನಿ ನಾನು. ಹಾಗಾಗಿ ನೀವು ಇದನ್ನು ಈಸಿಯಾಗಿ ಕಲಿಬಹುದು. ಈ ಎಲ್ಲ ಚಾಪ್ಟರ್ಗಳನ್ನು ಓದ್ಕೊಂಡು ಸಮಯ ಇದ್ದರೆ ಮಾತ್ರ ಇದನ್ನೇ ನೀವು ತಗೊಂಡು ಪ್ರಾಕ್ಟೀಸ್ ಮಾಡೋಕ್ಕೆ ಶುರು ಮಾಡಿ. ಆ್ಯಕ್ಚುಲಿ ಆಗುತ್ತೆ, ಅಂಥದ್ದೇನು ಟಫ್ ಇರೋದಿಲ್ಲ, ಅದು ಕವರ್ ಮಾಡೋಕ್ಕಾಗುತ್ತೆ. ಬಟ್ ಹೋದ ವರ್ಷದಕ್ಕಿಂತ ಈ ವರ್ಷದ ಕ್ವಶನ್ ಪೇಪರ್ ಲೆವೆಲ್ ಹೇಗೆ ಬರುತ್ತೋ ಅನ್ನೋದು ಕೂಡ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ನೀವು ತುಂಬಾ ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ಇದ್ದಿರೋ ಟೈಮಲ್ಲಿ ನೀವು ಕವರ್ ಮಾಡೋಕ್ಕೆ ಪ್ರಯತ್ನ ಪಡಿ ಎಲ್ಲ ಟಾಪಿಕ್ಗಳನ್ನು.
And next chapter ICT, ICT terminology, basics of internet or email, general advantages or disadvantages and usage in education. And people and environment, human environment interactions ಅಂದರೆ ಮಾನವರು ಮತ್ತು ನಮ್ಮ ಪರಿಸರದಲ್ಲಿರ್ತಕ್ಕಂಥ ಒಂದು ಸಂಬಂಧ ಯಾವ ಥರ ಇದೆ ಅಂತಲೇ ಹೇಳ್ಬೋದು. ಓಕೆ, ಅದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಕೊಟ್ಟು ಓದ್ತಾ ಹೋಗಿ. Pollution, natural resources and finally conservation. Higher education ಸಿಸ್ಟಮಲ್ಲಿ ನೋಡಿದರೆ governance, polity, administration, structure of higher learning in India, distance versus formal education, professional or technical or general education ಅಂತಲೇ ಹೇಳ್ಬೋದು. ನೋಡಿ, ಇಷ್ಟು ಟಾಪಿಕ್ಗಳನ್ನು ನೀವು ಕವರ್ ಮಾಡಬೇಕು. ಆಲ್ಮೋಸ್ಟ್ ಆಲ್ ನೀವು ಎಲ್ಲವನ್ನೂ ಕೂಡ ಓದಲೇಬೇಕಂತೇನಿಲ್ಲ, 6 to 7 ಚಾಪ್ಟರ್ಗಳನ್ನು ಓದಿದರೆ ಸಾಕಂತ ಅನಿಸುತ್ತೆ. ಹಾಗಾಗಿ ಸಮಯ ಕಡಿಮೆ ಇದೆ ಅಂತಾನೂ ಹೇಳಬಹುದು. ತುಂಬ ಇದೆ ಅಂತಂದರೆ ನೀವು ನೆಗ್ಲಿಜೆನ್ಸಿ ಮಾಡ್ತಾ ಹೋಗ್ತೀರಾ. ಆ್ಯಕ್ಚುಲಿ ಇದು 2 ಮಂತ್ ಅಂತಂದರೆ ಕಣ್ಮುಚ್ಚಿ ಕಣ್ಣು ತೆಗೆಯೋದಷ್ಟರಲ್ಲಿ ನಮಗೆ ಗೊತ್ತೇ ಆಗೋದಿಲ್ಲ, ಹೋಗಿಬಿಡುತ್ತೆ 2 ಮಂತ್. ಆ್ಯಕ್ಚುಲಿ ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂತ ತುಂಬಾ ಆಸೆ ಮತ್ತು ಕನಸುಗಳನ್ನು ಹೊತ್ಕೊಂಡು ಓದ್ತಾ ಇದ್ದೀರೋ, ಈ 2025ರ KSET exam ನೀವೆಲ್ಲರೂ ಕ್ಲಿಯರ್ ಮಾಡಲಿ. ಆ್ಯಂಡ್ ನಾನು ನನ್ನ ಕಡೆಯಿಂದ ಒಂದು ವಿಶ್ ತಿಳಿಸ್ತೇನೆ. Actually all the best for all. And ನೀವು ಇದು ಪೇಪರ್ 1ನ್ನು ಈಸಿಯಾಗಿ ಕವರ್ ಮಾಡ್ಕೊಳ್ಬಹುದು, ಯಾವುದೇ ಒಂದು ಹೆದರಿಕೆ ಇಲ್ಲ. ಆನ್ಲೈನ್ ರಿಸೋರ್ಸ್ ಅಂತೂ ತುಂಬಾ ಸಿಗುತ್ತೆ, ಫ್ರೀ ಆನ್ಲೈನ್ ರಿಸೋರ್ಸಸ್ ತುಂಬಾ ಸಿಗುತ್ತೆ, ಪೇ ಮಾಡಬೇಕು ಅಂತ ಏನೂ ಇಲ್ಲ ಎಲ್ಲೂ ಕೂಡ ಅಲ್ವಾ. ಹಾಗಾಗಿ ನೀವು ಇದ್ದಿರೋ ಟೈಮಲ್ಲಿ 2 ಮಂತು ನೆಗ್ಲಿಜೆನ್ಸಿ ಮಾಡದೆ ನೀವು ಎಲ್ಲವನ್ನು ಕೂಡ ಕವರ್ ಮಾಡ್ಕೊಳ್ಳೋಕ್ಕಾಗುತ್ತೆ, ಕವರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಾದರೆ ಪೇಪರ್ 2 ಬಗ್ಗೆ ನೋಡ್ತಾ ಹೋಗೋಣ. ಪೇಪರ್ 2 ಅಭ್ಯರ್ಥಿಯವರು ಆಯ್ಕೆ ಮಾಡಿರುವ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಫಾರ್ ಎಕ್ಸಾಂಪಲ್, ಯಾರ್ಯಾರು ಯಾವ ಯಾವ ಸಬ್ಜೆಕ್ಟ್ಗಳನ್ನು ಸ್ಪೆಸಿಫಿಕ್ ಆಗಿ ತಗೊಂಡು ಓದ್ತಾ ಇರ್ತಾರೋ, ಓಕೆ, ಅದರ ಮೇಲ್ಗಡೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಸಬ್ಜೆಕ್ಟು ಇನ್ನೂ ತುಂಬ ಇದ್ದಾವೆ. 33ಕ್ಕಿಂತ ಹೆಚ್ಚು ಸಬ್ಜೆಕ್ಟ್ಗಳ ಮೇಲ್ಗಡೆ ನಾವು KSET ಪರೀಕ್ಷೆಗಳನ್ನು ಬರಿತಾ ಹೋಗ್ತೀವಿ. ನೋಡಿ, first one commerce, Kannada, economics, English, political science, history, sociology, geography, Hindi, management and tourism administration and management, education, library and information science, mass communication and journalism, psychology, social work, criminology, law and Sanskrit. Actually ಇನ್ನೂ ತುಂಬಾ ಸಬ್ಜೆಕ್ಟ್ಗಳಿದ್ದಾವೆ. ನಾವು ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ನಾ ಇಷ್ಟೇ ಸಬ್ಜೆಕ್ಟ್ಗಳನ್ನು ಕೊಟ್ಟಿರೋದು, ಹಾಗಾಗಿ ಹೇಳ್ತಾ ಇರೋದು. ನೋಡಿ, ಪೇಪರ್ 2 ಅಂತಂದರೆ ನೀವು ಅಭ್ಯರ್ಥಿಗಳು ಇರ್ತೀರಿ ಅಲ್ವಾ, ಯಾವ ಯಾವ ಸಬ್ಜೆಕ್ಟ್ಗಳು ತೊಗೊಂಡು ನೀವು ಓದ್ತಾ ಇರ್ತೀರೋ ಆ ಸಬ್ಜೆಕ್ಟ್ ಮೇಲ್ಗಡೆ ನೀವು ಪರೀಕ್ಷೆಯನ್ನು ಬರಿತಾ ಹೋಗ್ತೀರಾ. UGC ನಿಯಮಾವಳಿ ಏನಿದೆ ಅಂತ ನೋಡೋಣ. KSET ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯ ಮಾದರಿ UGCNET ಪರೀಕ್ಷೆಯ ಮಾದರಿಯಂತೆಯೇ ಇರುತ್ತದೆ. ಹಾಗಾಗಿ ನೆಟ್ಗೆ ತಯಾರಿ ಮಾಡಿದ ವಿದ್ಯಾರ್ಥಿಗಳಿಗೆ KSET ಬರೆಯೋದು ಕೂಡ ಏನು ತುಂಬ ಡಿಫಿಕಲ್ಟಿ ಏನು ಅನಿಸೋದಿಲ್ಲ. ಹಾಗಾಗಿ KSET ಮತ್ತು UGC NET exam syllabus same ಆಗಿರೋದ್ರಿಂದ ನೀವು ಆರಾಮಾಗಿ ಪರೀಕ್ಷೆಯನ್ನು ಬರಿಬಹುದು.
ಆ್ಯಂಡ್ ನೆಕ್ಸ್ಟ್ ಒನ್ ನೋಡಿ, ಇದು exam ಸೆಂಟರ್ಗಳ ಅಪ್ಲಿಕೇಶನ್ ಹಾಕುವಾಗ ಯಾವ ಯಾವ ಕೇಂದ್ರಗಳನ್ನು ಕೊಟ್ಟಿದ್ದಾರೆ ಅಂತ ನೋಡಿ. ಬ್ಯಾಂಗ್ಳೂರ್, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು. ಓಕೆ, ಇಲ್ಲಿ ಕೊಟ್ಟಿರ್ತಕ್ಕಂಥ ಕೇಂದ್ರದ ಹೆಸರುಗಳನ್ನು ನೀವು ಆಧಾರವಾಗಿ ಇಟ್ಕೊಂಡು ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಊರಿಗೆ ಅಥವಾ ನಿಮ್ಮ ಡಿಸ್ಟಿಕ್ಕಿಗೆ ಕನೆಕ್ಟ್ ಆಗಿರ್ತಕ್ಕಂಥ ಅಥವಾ ಒಂದು ಹತ್ತಿರ ಇರ್ತಕ್ಕಂಥ ಒಂದು ಪ್ಲೇಸ್ಗಳನ್ನು ನೀವು ನೋಡಿಕೊಂಡು ಅಪ್ಲಿಕೇಶನನ್ನು ಹಾಕಿ. ಆ್ಯಂಡ್ ನೆಕ್ಸ್ಟ್ ಒನ್, ಮುಖ್ಯ ಸೂಚನೆಗಳು. ಮುಖ್ಯ ಸೂಚನೆಗಳು ಅಂತಂದರೆ ಇದು ನಾನು ಕೊಡ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ಅಲ್ಲ, ಇದು ಗೋರ್ಮೆಂಟಿಂದ ಬಂದಿರತಕ್ಕಂಥ ಓಕೆ ನೋಟಿಫಿಕೇಷನಲ್ಲಿ ಇರ್ತಕ್ಕಂಥ ಮುಖ್ಯ ಸೂಚನೆಗಳು ಅಂತಲೇ ಹೇಳಬಹುದು. ಅರ್ಜಿಯನ್ನು ಕೇವಲ ಆನ್ಲೈನ್ ಮೂಲಕವೇ ನೀವು ಸಲ್ಲಿಸಬೇಕಾಗತ್ತೆ. ಒಂದು ಬಾರಿ ಸಲ್ಲಿಸಿದ ಅರ್ಜಿಯನ್ನು ತಿದ್ದುಪಡಿ ಮಾಡಲಾಗುವುದಿಲ್ಲ. ಓಕೆ, ಅಭ್ಯರ್ಥಿಗಳು ತಮ್ಮ ಅರ್ಜಿ ವಿವರಗಳನ್ನು ಸಮಯಕ್ಕೆ ಮುಂಚಿತವಾಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಪರೀಕ್ಷಾ ಸಂಬಂಧಿತ ಎಲ್ಲ ಮಾಹಿತಿಯನ್ನು ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುತ್ತೆ. ನೀವು ಇನ್ನೂ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಅಧಿಕೃತವಾಗಿ ಇರ್ತಕ್ಕಂಥ ಒಂದು ವೆಬ್ಸೈಟನ್ನು ನೀವು ನೋಡಿಕೊಂಡು ಕ್ಲಿಯರ್ ಮಾಡ್ಕೊಳ್ಬಹುದು. ಆ್ಯಂಡ್ ನೆಕ್ಸ್ಟ್ ಒನ್, ಸಂಪರ್ಕ ವಿವರಗಳು. ನೋಡಿ, ನಾವಿಷ್ಟೆಲ್ಲ ಹೇಳಿದರೂ ಕೂಡ ನಿಮ್ಗೆ ಇನ್ನೂ ಏನಾದರೂ ಡೌಟ್ಸ್ಗಳಿತ್ತು ಮತ್ತು ಹೆಲ್ಪ್ಲೈನ್ ನಂಬರ್ ಬೇಕು ಅಂತಂದರೆ ನೀವು ಈ ಒಂದು ಸಂಸ್ಥೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಅಥಾರಿಟಿ ಅಂದರೆ KEA, okay, ಈ ಒಂದು ವೆಬ್ಸೈಟ್ಗೆ ಅಥವಾ ಒಂದು ಸಂಸ್ಥೆಗೆ ನೀವು ಭೇಟಿಯನ್ನು ಕೊಡಬಹುದು. ಮತ್ತು ಬೆಂಗಳೂರು ದೂರವಾಣಿ ಕೂಡ ನಂಬರ್ ಇದೆ, ನೀವು ಕಾಲ್ ಮಾಡಿ, ನೀವು ಹೆಲ್ಪ್ಲೈನ್ ನಂಬರ್ಗೆ ನೀವು ಕಾಲ್ ಮಾಡಿ ನಿಮ್ಮ ಡೌಟ್ಸ್ಗಳನ್ನು ಕ್ಲಿಯರ್ ಮಾಡ್ಕೊಳ್ಬಹುದು. ಮತ್ತು ಇಮೇಲ್ ID ಇದೆ ಮತ್ತು ವೆಬ್ಸೈಟ್ ಲಿಂಕ್ ಕೂಡ ಕೊಟ್ಟಿದ್ದೀನಿ. ಹಾಗಾಗಿ ಹೇಳ್ತಾ ಇರೋದು, ದಯವಿಟ್ಟು ಹೇಳ್ತೀನಿ, ನಿಮ್ಗೇನಾದರೂ ಡೌಟ್ಸ್ಗಳಿರಲಿ, ಯಾವುದೇ ಒಂದು ನಿಮಗೆ ಮಾಹಿತಿ ಗೊತ್ತಿರೋದಿಲ್ಲ, ತಿಳ್ಕೊಳ್ಬೇಕಂದ್ರೆ ಇದಕ್ಕೆ ನೀವು ಕರೆ ಮಾಡಿ ತಿಳ್ಕೊಳ್ತಾ ಹೋಗಿ. KSET 2025ರ ಸಂಪೂರ್ಣ ವಿವರಗಳನ್ನು ನಾನಿಲ್ಲಿ ಹೇಳಿದ್ದೇನೆ. ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ನಿಮ್ಮ ಕನಸನ್ನು ಸಾಕಾರ ಮಾಡ್ಕೊಳ್ಬೇಕು ಅಂತ ಅಂದರೆ ಇದು ಅತ್ಯಂತ ಪ್ರಮುಖ ಒಂದು ಅವಕಾಶ. ಆದ್ದರಿಂದ ತಡ ಮಾಡದೆ ಅರ್ಜಿ ಹಾಕಿ ತಯಾರಿ ಪ್ರಾರಂಭಿಸಿ. ಇನ್ನಷ್ಟು ಶಿಕ್ಷಣ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.